ವೀಕ್ಷಕರಿಗೆ ಸ್ವಾಗತ. Yudhishthira ತಾನು ರಾಜಸೂಯ ಯಾಗವನ್ನು ಮಾಡುವುದಕ್ಕೆ ಮುಂಚೆ ಚಕ್ರವರ್ತಿ ಎಂದು ಎನಿಸಿಕೊಳ್ಳಬೇಕಿತ್ತು. ಹಾಗಾಗಿ ಅವನ ನಾಲ್ಕು ಜನ ಸಹೋದರರು ನಾಲ್ಕು ದಿಕ್ಕಿಗೆ ದಂಡೆತ್ತಿ ಹೋದರು. ಅರ್ಜುನ ಇಂದ್ರಪ್ರಸ್ಥದ ಉತ್ತರಕ್ಕೆ, ಭೀಮ ಪೂರ್ವಕ್ಕೆ, ನಕುಲ ಪಶ್ಚಿಮಕ್ಕೆ ಮತ್ತು ಸಹದೇವ ದಕ್ಷಿಣಕ್ಕೆ. ಅವರು ನಾಲ್ಕು ಜನ ಆಗಿನ ಮಹಾಭಾರತದ ಕಾಲದಲ್ಲಿದ್ದ ಎಲ್ಲ ರಾಜರುಗಳನ್ನು ತಮ್ಮ ಅಧೀನಕ್ಕೆ, ಅವರ ಜೊತೆಗೆ ಮಿತ್ರತ್ವದಿಂದಾಗಲಿ ಅಥವಾ ಅವರನ್ನು ಪರಾಭವಗೊಳಿಸಿಯೇ ಆಗಲಿ, ಅವರನ್ನು ತಮ್ಮ ಯುಧಿಷ್ಠಿರನ ಅಧೀನಕ್ಕೆ ಒಳಪಡಿಸಿದರು. ಜೊತೆಗೆ ಅಪಾರ ಪ್ರಮಾಣದ ಕಪ್ಪ ಕಾಣಿಕೆಗಳನ್ನು ಈ ಆನೆಗಳ ಮೇಲೆ, ಕುದುರೆಗಳ ಮೇಲೆ, ರಥಗಳಲ್ಲಿ, ಒಂಟೆಗಳ ಮೇಲೆ ಎಲ್ಲವನ್ನು ತೆಗೆದುಕೊಂಡು ಇಂದ್ರಪ್ರಸ್ಥಕ್ಕೆ ಬಂದರು. ಯುಧಿಷ್ಠಿರನಿಗೆ ಅಪಾರವಾದ ಸಂಪತ್ತು ದೊರಕಿತು. ಅವನ ಈ ಭಂಡಾರ ತುಂಬಿ ಹೋಯಿತು. ನೂರಾರು ವರ್ಷಗಳವರೆಗೆ ಉಪಯೋಗಿಸಬಹುದಾದ ಧನ ಈಗ ಯುಧಿಷ್ಠಿರ ಚಕ್ರವರ್ತಿಯಲ್ಲಿ ಇತ್ತು. ಯುಧಿಷ್ಠಿರನಿಗೆ ಅನಿಸಿತು, ಇಂದು ನಾನು ರಾಜಸೂಯಾಗ ಮಾಡಬಹುದೇನೋ ಎಂದು. ಅವನ ಸಭಾಸದರು ಕೂಡ ಒಕ್ಕೊರಲಿನಿಂದ ಹೇಳಿದರು, ಮಹಾರಾಜ, ಈಗ ನಿನಗೆ ರಾಜಸೂಯ ಯಾಗ ಮಾಡುವ ವೇಳೆ ಬಂದಿದೆ ಎಂದು. ಈ ಅಭಿಪ್ರಾಯ ಸಂಗ್ರಹವಾಗುತ್ತಿದ್ದಾಗಲೇ ಶ್ರೀಕೃಷ್ಣ ಪರಮಾತ್ಮ ಈ ಸಭೆಗೆ ಬಂದ. ಶ್ರೀಕೃಷ್ಣ ಬಂದಾಗ ಅಲ್ಲಿ ಕತ್ತಲೆಯಲ್ಲಿ ಬೆಳಕು ಬಂದಂತೆ ಆಯಿತು, ಸುಡು ಬೇಸಿಗೆಯಲ್ಲಿ ತಂಗಾಳಿ ಬೀಸಿದಂತೆ ಆಯಿತು. ಶ್ರೀಕೃಷ್ಣನನ್ನು ನೋಡಿ ಪಾಂಡವರು ಅತೀವ ಸಂತಸಗೊಂಡರು. ಅವರು ಅವನನ್ನು ಸ್ವಾಗತಿಸಿದರು. ಈ Yudhishthira ವಿನಮ್ರನಾಗಿ ಕೃಷ್ಣನಲ್ಲಿ ನುಡಿದ, ಕೃಷ್ಣ, ನಿನ್ನ ಕೃಪೆಯಿಂದಲೇ ಈಗ ಇಷ್ಟು ಧನ ಧಾನ್ಯಗಳನ್ನೆಲ್ಲ ನಾನು ಸಂಗ್ರಹಿಸಿದ್ದೇನೆ. ನಾನು ಈಗ ಈ ರಾಜಸೂಯ ಯಾಗವನ್ನು ಮಾಡಿ ಈ ಸಂಪತ್ತನ್ನು ಧರ್ಮ ಕಾರ್ಯಗಳಲ್ಲಿ, ಪುಣ್ಯ ಕಾರ್ಯಗಳಲ್ಲಿ ವಿನಿಯೋಗಿಸಬೇಕೆಂದಿದ್ದೇನೆ. ನೀನೇ ಈ ರಾಜಸೂಯ ಯಾಗದ ಯಜಮಾನಿಕೆಯನ್ನು ವಹಿಸು ಎಂದ. ಅದಕ್ಕೆ ಶ್ರೀಕೃಷ್ಣ ಹೇಳಿದ, Yudhishthira, ಈಗ ನೀನು ಚಕ್ರವರ್ತಿ ಎಂದು ಎನಿಸಿಕೊಂಡಿದ್ದೀಯೇ, ನೀನು ರಾಜಾದಿ ರಾಜನಾಗಿದ್ದೀಯೇ, ನಿನಗಿಂತ ಅರ್ಹರು ಈ ರಾಜಸೂಯ ಯಾಗವನ್ನು ಮಾಡುವುದಕ್ಕೆ ಯಾರೂ ಇಲ್ಲ. ನಿನಗೆ ಎಲ್ಲ ಅರ್ಹತೆಗಳು ಖಂಡಿತ ಇವೆ. ನೀನು ಯಾಗವನ್ನು ಮಾಡಿದರೆ ನಾನು ಮಾಡಿದಂತೆಯೇ ಸರಿ, ನೀನು ಯಾಗ ಮಾಡಿದರೆ ಆ ಫಲ ನನಗೂ ದೊರಕುತ್ತದೆ, ಹಾಗಾಗಿ ನೀನೇ ಮಾಡು ಎಂದ.
ಆಗ ಯುಧಿಷ್ಠಿರನಿಗೆ ಬಹಳ ಸಂತೋಷವಾಯಿತು. ಯುಧಿಷ್ಠಿರ ನುಡಿದ, ಶ್ರೀಕೃಷ್ಣ, ನಿನ್ನ ಸಮ್ಮತಿಯ ಮೇಲೆ ನಾನು ಈ ಯಾಗವನ್ನು ಮಾಡುತ್ತೇನೆ. ನಿನ್ನ ಸಮ್ಮತಿ ದೊರಕಿದ ಮೇಲೆ ಈ ಯಾಗ ಯಶಸ್ವಿಯಾದಂತೆಯೇ ಸರಿ, ಅದರಲ್ಲಿ ಸಂದೇಹವಿಲ್ಲ ಎಂದು ಕೃಷ್ಣನಿಗೆ ಹೇಳಿದ. ಪಾಂಡವರು ಈ ಯಾಗಕ್ಕೆ ಬೇಕಾದ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳತೊಡಗಿದರು. ಅವರು ಮೊದಲು ಅವರ ಮಹಾಗುರುಗಳು, ರಾಜಗುರುಗಳು ಮಹರ್ಷಿ ಧೌಮ್ಯರನ್ನು ಕೇಳಿ ಅದಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ಸಂಗ್ರಹಿಸಿದರು. ನಂತರ ಯುಧಿಷ್ಠಿರ ಸಹದೇವನಿಗೆ ಎಲ್ಲ ರಾಜರಿಗೂ ಆಮಂತ್ರಣವನ್ನು ಕಳಿಸಲು ಹೇಳಿದ. ಸಹದೇವ ಎಲ್ಲ ರಾಜರುಗಳಿಗೂ ಈ ಯಾಗಕ್ಕೆ ಆಮಂತ್ರಣ ಪತ್ರಿಕೆಯನ್ನು ಶೀಘ್ರ ವಾಹಕರ ಮೂಲಕ ಎಲ್ಲ ಕಡೆಗೂ ಕಳುಹಿಸಿದ. ಈ ಯಾಗಕ್ಕೆ ಬೇಕಾದ ಒಂದು ವಿಸ್ತಾರವಾದ ಜಾಗವನ್ನು ಅವರು ಗೊತ್ತು ಮಾಡಿದರು. ಅಲ್ಲಿ ಒಂದು ದಿನ ಆ ಜಾಗವನ್ನು ಶುಚಿಗೊಳಿಸಿ ಒಂದು ಯಾಗಶಾಲೆಯ ನಿರ್ಮಾಣಕ್ಕೆ ಪ್ರಾರಂಭವಾಯಿತು. ಅಲ್ಲಿ 6 ಯಜ್ಞ ಕುಂಡಗಳು ಉಳ್ಳ ಮಹಾವೈಭವವಾದ ಒಂದು ಯಜ್ಞದ ಸ್ಥಳವನ್ನು ನಿರ್ಮಾಣ ಮಾಡಿದರು. ಯುಧಿಷ್ಠಿರ ನಕುಲನಿಗೆ ಈ ಹಸ್ತಿನಾಪುರಕ್ಕೆ ಹೋಗಿ ಅವರನ್ನು ಕರೆತರುವ ಜವಾಬ್ದಾರಿಯನ್ನು ವಹಿಸಿದ. ನಕುಲ ಹಸ್ತಿನಾಪುರಕ್ಕೆ ಹೊರಟ. ಅಲ್ಲಿ ಹೋಗಿ ಮೊದಲು ಭೀಷ್ಮ, ದ್ರೋಣ, ಕೃಪಾಚಾರ್ಯ, ನಂತರ ಧೃತರಾಷ್ಟ್ರ, ವಿದುರ ಇವರುಗಳನ್ನೆಲ್ಲ ಭೇಟಿ ಮಾಡಿದ. ನಂತರ ಈ ದುರ್ಯೋಧನ, ದುಶ್ಯಾಸನ, ಅವನ ಸಹೋದರರು, ಕರ್ಣ, ಶಕುನಿ ಎಲ್ಲರನ್ನೂ ಯಥೋಚಿತವಾಗಿ ಈ ಯಾಗಕ್ಕೆ ಆಮಂತ್ರಣವನ್ನು ನೀಡಿದ. ಎಲ್ಲರೂ ಸಹ ಹೊರಟರು. ಅವರಿಗೆ ಎಲ್ಲರಿಗೂ ಈ ರಾಜಸೂಯ ಯಾಗದ ಜೊತೆಗೆ ಮಯ ನಿರ್ಮಿತವಾದ ಸಭಾಭವನ ಹೇಗಿರಬಹುದೋ ಏನೋ ಎನ್ನುವ ಕುತೂಹಲವೂ ಬಹಳಷ್ಟು ಇತ್ತು. ಇವರ ಜೊತೆಗೆ ಬಾಹ್ಲಿಕ, ಸೋಮದತ್ತ, ಭೂರಿಶ್ರವ ಮತ್ತು ದುರ್ಯೋಧನನ ತಂಗಿ ದುಶ್ಶಲೆಯ ಗಂಡ ಜಯದ್ರಥ ಇವರೂ ಸಹ ಹಸ್ತಿನಾಪುರದಿಂದ ಹೊರಟರು. ಇದಲ್ಲದೆ ಅನೇಕಾನೇಕ ರಾಜರುಗಳು ಸಹ ಈ ರಾಜಸೂಯ ಯಾಗಕ್ಕೆ ಬಂದರು. ಅವರುಗಳಲ್ಲಿ ಪ್ರಮುಖವಾಗಿ ದ್ವಾರಕೆಯಿಂದ ಬಲರಾಮ, ಕೃಷ್ಣನ ಮಕ್ಕಳಾದ ಅನಿರುದ್ಧ, ಸಾಂಬ, ಪ್ರದ್ಯುಮ್ನ ಮತ್ತು ಮುಂತಾದವರು, ಜೊತೆಗೆ ಭೀಷ್ಮಕ, ಈ ಸಾಲ್ವ ದೇಶದ ಶಾಲ್ವ, ಮತ್ತು ಈ ಚೇದಿ ದೇಶದ ರಾಜ ಶಿಶುಪಾಲ, ವಿರಾಟ ನಗರದಿಂದ ವಿರಾಟ ಮತ್ತು ಅವನ ಮಕ್ಕಳು, ದ್ರುಪದ ಮತ್ತು ಅವನ ಮಕ್ಕಳು, ಹೀಗೆ ಬಹಳಷ್ಟು ರಾಜರುಗಳು ಎಲ್ಲ ಕಡೆಯಿಂದ ಬಂದರು. ಅವರಿಗೆ ಅವರದೇ ಆದ ಪ್ರತ್ಯೇಕ ಸೌಧಗಳನ್ನು ಅವರ ಯೋಗ್ಯತೆಗೆ ತಕ್ಕಂತೆ ನಿರ್ಮಾಣ ಮಾಡಲಾಗಿತ್ತು. ಉಳಿದುಕೊಳ್ಳಲು ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಭೀಷ್ಮ ದ್ರೋಣಾದಿಗಳನ್ನು ಯುಧಿಷ್ಠಿರ ಅತ್ಯಂತ ವಿನಮ್ರನಾಗಿ ಅವರನ್ನು ಸ್ವಾಗತಿಸಿದ, ಸತ್ಕರಿಸಿದ. ನಂತರ ಭೀಷ್ಮ ದ್ರೋಣರನ್ನು ಕುರಿತು ನುಡಿದ, ಹಿರಿಯರೇ, ಈ ರಾಜಸೂಯ ಯಾಗವನ್ನು ನಾನು ಮಾಡಬೇಕೆಂದಿದ್ದೇನೆ. ನಿಮ್ಮ ಆಶೀರ್ವಾದವೇ ನನಗೆ ಬಹಳ ಮುಖ್ಯವಾದದ್ದು. ನನ್ನ ಭಂಡಾರ ತುಂಬಿದೆ. ಈ ಭಂಡಾರವನ್ನು ಈ ಯಾಗಕ್ಕೆ ಸೂಕ್ತವಾಗಿ ವಿನಿಯೋಗಿಸುವುದು ನಿಮ್ಮ ಜವಾಬ್ದಾರಿ ಎಂದು ಕೇಳಿಕೊಂಡ. ನಂತರ ಯುಧಿಷ್ಠಿರ ಭೀಷ್ಮರ ಸೂಚನೆಯಂತೆ ಅವರೆಲ್ಲರಿಗೂ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿಯನ್ನು ವಹಿಸಿದ. ಈ ದುಶ್ಯಾಸನನಿಗೆ ಈ ಭೋಜನ ಶಾಲೆಯ ಭೋಜನದ ಜವಾಬ್ದಾರಿ, ದುರ್ಯೋಧನನಿಗೆ ಬಂದ ರಾಜರುಗಳು ಕೊಡುವ ಕಪ್ಪ ಕಾಣಿಕೆಗಳು, ಉಡುಗೊರೆಗಳನ್ನು ಲೆಕ್ಕ ಹಾಕಿ ಭಂಡಾರಕ್ಕೆ ಸೇರಿಸುವ ಜವಾಬ್ದಾರಿ, ಹಾಗೆಯೇ ಅಶ್ವತ್ಥಾಮನಿಗೆ ಬಂದ ವಿಪ್ರರನ್ನು ಸ್ವಾಗತಿಸುವ ಜವಾಬ್ದಾರಿ, ಮತ್ತು ಸಂಜಯನಿಗೆ ಈ ರಾಜರುಗಳನ್ನು ಸತ್ಕರಿಸುವ ಜವಾಬ್ದಾರಿ, ಮತ್ತು ಈ ಯಜ್ಞದ ಹೊಣೆ ಅಲ್ಲಿ ಸರಿಯಾಗಿ ನಡೆಯುವುದಕ್ಕೆ ಈ ಬಾಹ್ಲಿಕ, ಸೋಮದತ್ತ, ಜಯದ್ರಥನಿಗೆ, ಕೃಪಾಚಾರ್ಯರಿಗೆ ದಾನ ದಕ್ಷಿಣೆಯನ್ನು ವಿನಿಯೋಗಿಸುವ ಹೊಣೆ, ವಿದುರನಿಗೆ ಇಡೀ ಭಂಡಾರವನ್ನು ಬೇರೆ ಬೇರೆಯವರಿಗೆ ಈ ಧನವನ್ನು ವಿನಿಯೋಗಿಸುವ ಬಗ್ಗೆ ಜವಾಬ್ದಾರಿ, ಮತ್ತು ಭೀಷ್ಮ ಮತ್ತು ದ್ರೋಣರಿಗೆ ಇಡೀ ಈ ಹೊಣೆಯ ಮೇಲುಸ್ತುವಾರಿಯನ್ನು ವಹಿಸಲಾಯಿತು. ಎಲ್ಲರೂ ಅವರವರ ಜವಾಬ್ದಾರಿಯನ್ನು ನಿರ್ವಹಿಸಿದರು. ಆ ಯಾಗ, ರಾಜಸೂಯ ಯಾಗ ಆರಂಭವಾಯಿತು. ಆ ಯಾಗಕ್ಕೆ ಸಾಕ್ಷಾತ್ ಕೃಷ್ಣ ದ್ವೈಪಾಯನರೇ, ಅಂದರೆ ವ್ಯಾಸರೇ ಬ್ರಹ್ಮರಾಗಿದ್ದರು, ಅವರೇ ಮುಖ್ಯಸ್ಥರು. ಅವರು ಅನೇಕ ಋತ್ವಿಜರನ್ನು ಈ ಯಜ್ಞಕ್ಕೆ ನಿಯಮಿಸಿದ್ದರು, ಅಂದರೆ ಅರ್ಚಕರು ಅಥವಾ ಪುರೋಹಿತರನ್ನು. ಮಹರ್ಷಿ ಸುಸಮ ಎನ್ನುವರು ಈ ಉದ್ಗಾತೃಗಳಾದರು. ಉದ್ಗಾತೃ ಎಂದರೆ ಅವರು ಈ ಸಾಮವೇದದ ಮಂತ್ರಗಳನ್ನು ಹೇಳಿ ದೇವತೆಗಳನ್ನು ಆಹ್ವಾನಿಸುವುದು. ಹಾಗೆಯೇ ಮಹರ್ಷಿ ಯಾಜ್ಞವಲ್ಕರು ಅದಕ್ಕೆ ಅಧ್ವರ್ಯುಗಳಾದರು. ಅಧ್ವರ್ಯು ಎಂದರೆ ಈ ಯಜುರ್ವೇದದ ಮಂತ್ರಗಳನ್ನು ಹೇಳಿ ದೇವತೆಗಳನ್ನು ಸಂತೃಪ್ತಿಗೊಳಿಸುವುದು. ಹಾಗೆಯೇ ಈ ಪಾಂಡವರ ಮಹಾಗುರುಗಳಾದ ಮಹರ್ಷಿ ಧೌಮ್ಯರು ಮತ್ತು ವಸುವಿನ ಮಕ್ಕಳಾದ ಪೈಲರು ಇವರುಗಳು ಪ್ರಧಾನ ಹೋತೃಗಳು ಎಂದು ವ್ಯಾಸರಿಂದ ನಿಯಮಿತವಾದರು. ಪ್ರಧಾನ ಹೋತೃಗಳು ಎಂದರೆ ಅವರು ಋಗ್ವೇದವನ್ನು ಅಲ್ಲಿನ ಮಂತ್ರಗಳನ್ನು ಹೇಳಿ ಯಜ್ಞೇಶ್ವರನಿಗೆ ಈ ಹವಿಸ್ಸನ್ನು ಅರ್ಪಿಸುವುದು. ಈ ಮಹರ್ಷಿಗಳ ಮಕ್ಕಳು ಮತ್ತು ಶಿಷ್ಯರು ಅಲ್ಲಿ ಸಪ್ತ ಹೋತೃಗಳು ಆದರು. ಹೀಗೆ ಇಡೀ ಆ ಯಜ್ಞ ಮಂಟಪ ಬಹಳಷ್ಟು ಮಹರ್ಷಿಗಳಿಂದ, ವಿಪ್ರರಿಂದ, ರಾಜರುಗಳಿಂದ ತುಂಬಿ ಹೋಗಿ ಅದೇ ಒಂದು ಬ್ರಹ್ಮನ ಸಭೆಯೋ ಎನ್ನುವಂತೆ ಕಾಣ್ತಿತ್ತು. Yudhishthira ಧರ್ಮ ದೇವತೆಯಂತೆ ಅವನು ಕಂಗೊಳಿಸುತ್ತಿದ್ದ. ಈ ಯಾಗವನ್ನು ನೋಡಲು ದೇವತೆಗಳು ಆಕಾಶದಲ್ಲಿ ಕಿಕ್ಕಿರಿದು ನಿಂತಿದ್ದರು. ಇಡೀ ಯಾಗ ಬಹಳ ಚೆನ್ನಾಗಿ ನಡೆಯಿತು. ದುರ್ಯೋಧನನಿಗೆ ಈ ರಾಜರುಗಳಿಂದ ಬಂದ ಕಪ್ಪ ಕಾಣಿಕೆಗಳನ್ನು ಎಣಿಸಿ ಎಣಿಸಿಯೇ ಅದನ್ನು ತೆಗೆದುಕೊಂಡೇ ಅವನ ಭುಜಗಳು ಬಳಲಿ ಹೋಗುವಂತೆ ಆಯಿತು. ಅಷ್ಟರ ಮಟ್ಟಿಗೆ ಶ್ರೀಮಂತಿಕೆಯಿಂದ ಈ ಯಾಗವಾಯಿತು. ಮತ್ತು ಈ ಯಾಗದಲ್ಲಿ ಎಲ್ಲಿ ನೋಡಿದರೂ ಭೋಜನಕ್ಕೆ ಬನ್ನಿ ಎನ್ನುವ ಆಹ್ವಾನ, ದಾನ ದಕ್ಷಿಣೆಗಳನ್ನು ಸ್ವೀಕರಿಸಿ ಎನ್ನುವ ಮಾತುಗಳು, ಅವೇ ಘೋಷಣೆಗಳು ಮೊಳಗುತ್ತಿತ್ತು. ಈ ದಾನ ದಕ್ಷಿಣೆಗಳು ಸುವರ್ಣ ನಾಣ್ಯಗಳು, ಗೋವು ಮತ್ತು ಇತರೆ ವಸ್ತುಗಳು ಎಲ್ಲವನ್ನೂ ದಾನದ ಸ್ವರೂಪದಲ್ಲಿ ಕೊಡಲಾಗುತ್ತಿತ್ತು. ಎಲ್ಲ ವರ್ಣದವರು ಅಲ್ಲಿ ಆ ಭೋಜನದಿಂದ ದಾನ ದಕ್ಷಿಣೆಗಳನ್ನು ಎಲ್ಲವನ್ನು ಸ್ವೀಕರಿಸಿ ಸಂತೃಪ್ತರಾದರು. ಈ ರಾಜಸೂಯ ಯಾಗ ಬಹಳ ಯಶಸ್ವಿಯಾಗಿ ಕಡೆಯ ಘಟ್ಟಕ್ಕೆ ಬಂತು. ಮುಂದೆ ಈ ಯಾಗದ ಕಡೆಯಲ್ಲಿ ಶಿಶುಪಾಲನ ವಧೆ ಶ್ರೀಕೃಷ್ಣ ಪರಮಾತ್ಮನಿಂದ ಹೇಗೆ ಆಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.